ಮಹಾರಾಜರು ಹಾಗಂದ್ರೆ ಇರೋ ಕಲ್ಪನೆನೇ ಬೇರೆ. ದೇಶದ ಎಲ್ಲ ಕಡೆ ಇರೋ ಭಾವನೆಗಳ ಪ್ರಕಾರ ರಾಜರ ಮನೆತನದ ಆಸ್ತಿ ಸಾವಿರಾರು ಕೋಟಿ ಇರುತ್ತೆ. ಮೈಸೂರು ಮಹಾರಾಜರು ಇದಕ್ಕೆ ಹೊರತಲ್ಲ. ಆದರೆ ಮೈಸೂರು ಮಹಾರಾಜರು ಬೇರೆ ಬೇರೆ ರಾಜರ ಹಾಗಲ್ಲ. ಜನರಿಗಾಗಿ ಬದುಕನ್ನ ಮುಡಿಪಾಗಿಟ್ಟ ಖ್ಯಾತಿ ಅವರದ್ದು. ಹೀಗಾಗಿಯೇ ರಾಜರ ಮನೆತನದ ಬಗ್ಗೆ ಜನರಿಗೆ ಭಯ, ಭಕ್ತಿ, ಗೌರವ. ಆದರೆ ಅಂತಹ ಮಹಾರಾಜರ ಮನೆತನದ ಯದುವೀರ್ ಒಡೆಯರ್ ಆಸ್ತಿ ಜಸ್ಟ್ ಐದು ಕೋಟಿ ಅನ್ನೋ ವಿಷಯ ಕೇಳಿ ದಿಗ್ಭ್ರಮೆಗೊಳಗಾಗಿದ್ದಾರೆ ಜನ. ಈ ಬಾರಿ ಲೋಕಸಭಾ ಅಖಾಡಕ್ಕೆ ಇಳಿದಿರೋ ಯದುವೀರ್ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಯದುವೀರ್ ಅವರೀಗ ಆಸ್ತಿ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರೋ ಅಫಿಡವಿಟ್ ಪ್ರಕಾರ ಯದುವೀರ್ ಅವರ ಆಸ್ತಿ ಐದು ಕೋಟಿ ಅಲ್ಲಲ್ಲ, ಐದು ಕೋಟಿಗೂ ಕಡಿಮೆ ಇದೆ. ಯದುವೀರ್ ಒಡೆಯರ್ ಬಳಿ ಭೂಮಿ ಇಲ್ಲ, ಸೈಟುಗಳು ಇಲ್ಲ, ಮನೆಯೂ ಇಲ್ಲ, ಕಾರು ಕೂಡ ಇಲ್ಲ. ಯದುವೀರ್ ಅವರ ಹತ್ತಿರ ಒಂದು ಲಕ್ಷ ಕ್ಯಾಶ್ ಇದೆ. ಬೇರೆ ಬೇರೆ ಬ್ಯಾಂಕುಗಳಲ್ಲಿರೋ ಹಣ ಒಂದು ಕೋಟಿ ಮೂವತ್ತಾರು ಲಕ್ಷ ಅಷ್ಟೇ. ಆದರೆ ಚಿನ್ನ ನಾಲ್ಕು ಕೆಜಿ ಇದೆ, ಬೆಳ್ಳಿ ಇಪ್ಪತ್ತು ಕೆಜಿ ಇದೆ. ಈ ಎಲ್ಲದರ ಒಟ್ಟಾರೆ ಮೌಲ್ಯ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಅಷ್ಟೇ. ಅಂದ್ರೆ ಐದು ಕೋಟಿ ಅನ್ಬಹುದಾದ್ರೂ ಐದು ಕೋಟಿಗೆ ಒಂದು ಲಕ್ಷ ಕಡಿಮೆ. ಇನ್ನು ಯದುವೀರ್ ಅವರ ಪತ್ನಿ ತ್ರಿಷಿಕಾ ಇದ್ದಾರಲ್ಲ, ಅವರು ರಾಜಮನೆತನದವರೇ. ಅವರ ಬಳಿ ಎಪ್ಪತ್ತೈದು ಸಾವಿರ ಕ್ಯಾಶ್ ಇದ್ರೆ ಬ್ಯಾಂಕಲ್ಲಿರೋದು ಒಂದು ಲಕ್ಷ. ಎರಡು ಕೆಜಿ ಗೋಲ್ಡು, ಹತ್ತು ಕೆಜಿ ಸಿಲ್ವರ್ ಸೇರಿ ಒಟ್ಟಾರೆಯಾಗಿ ಇರೋ ಆಸ್ತಿ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ. That's all. Yaduveer ಅವರಾಗ್ಲಿ ಅವರ ಪತ್ನಿ ತ್ರಿಷಿಕಾ ಅವರಾಗ್ಲಿ ಸಾಲಾನೂ ಮಾಡಿಲ್ಲ, ಯಾವುದೇ ಟ್ಯಾಕ್ಸ್ ಕೂಡ ಬ್ಯಾಲೆನ್ಸ್ ಉಳಿಸ್ಕೊಂಡಿಲ್ಲ. ಇಷ್ಟೆಲ್ಲ ಆಗಿ ಎಲ್ಲರಿಗೂ ಅನುಮಾನ ಮೂಡೋದು ಸಹಜಾನೇ ಅಲ್ವೇ? ಯಾಕಂದ್ರೆ ಮೈಸೂರು, ಬೆಂಗಳೂರು ಎಲ್ಲಾ ಕಡೆ ಮಹಾರಾಜರ ಆಸ್ತಿ ಇದೆ. ಆದ್ರೂ ಇಷ್ಟೇನಾ? ನಿಮಗೆ ಗೊತ್ತಿರಲಿ, ಶ್ರೀಕಂಠದತ್ತ ಒಡೆಯರ್ ಕೂಡ ಮಹಾರಾಜರಾಗಿದ್ದವರೇ. ಅವರು ಎಲೆಕ್ಷನ್ಗೆ ನಿಂತು ಗೆದ್ದಿದ್ರು, ಸೋತೂ ಇದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಅವರು ಕೊನೆಯ ಬಾರಿ ಸ್ಪರ್ಧೆ ಮಾಡಿದ್ದಾಗ ಸಲ್ಲಿಸಿದ್ದ ಅಫಿಡವಿಟ್ ಪ್ರಕಾರ ಮಹಾರಾಜರ ಟೋಟಲ್ ಆಸ್ತಿ ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ. ಅಂದ್ರೆ ಈಗ ಯದುವೀರ್ ಅವರು ಕೊಟ್ಟಿದ್ದಾರಲ್ಲ, ಅದಕ್ಕಿಂತ ಮುನ್ನೂರು ಪಟ್ಟು ಜಾಸ್ತಿ. ಒನ್ಸ್ ಅಗೇನ್, ಇದು ಎರಡು ಸಾವಿರದ ನಾಲ್ಕರ ಲೆಕ್ಕ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತು ವರ್ಷಗಳಾಗಿ ಹೋಗಿವೆ. ಶ್ರೀಕಂಠದತ್ತ ಒಡೆಯರ್ ಅವರ ಹೆಸರಲ್ಲಿ ಆಗ ಇದ್ದದ್ದು ಐವತ್ತು ಸಾವಿರ ಕ್ಯಾಶು. ಯಾವ ಬ್ಯಾಂಕುಗಳಲ್ಲೂ ಡೆಪಾಸಿಟ್ ಇಟ್ಟಿದ್ದವರಲ್ಲ.
ಆದರೆ ಬೇರೆ ಬೇರೆ ಕಂಪನಿಗಳ ಬಾಂಡ್ ಷೇರುಗಳಲ್ಲಿ ಹೂಡಿಕೆ ಮಾಡ್ತಿದ್ರು. ಎಲ್ ಐ ಸಿ ಪಾಲಿಸಿ ಇಟ್ಕೊಂಡಿದ್ರು. ನೂರ ಐವತ್ತು ಕೋಟಿ ಬೆಲೆ ಬಾಳೋ ಕೃಷಿ ಭೂಮಿನೇ ಇತ್ತು. ಚಿನ್ನ, ಬೆಳ್ಳಿ, ವಜ್ರಗಳಿದ್ವು. ಬೆಂಗಳೂರು, ಮೈಸೂರಿನಲ್ಲಿ ಆಗಿನ ಕಾಲಕ್ಕೆ ಮೂರು ಕೋಟಿ ಬೆಲೆ ಬಾಳೋ ಮನೆಗಳಿದ್ವು. ರಾಣಿ ಪ್ರಮೋದದೇವಿ ಹೆಸರಲ್ಲಿ ಕೂಡ ಪ್ರಾಪರ್ಟಿಗಳಿದ್ವು. ಆ ಲಿಸ್ಟಿನಲ್ಲಿ ಮೈಸೂರು ಅರಮನೆ, ಅರಮನೆಯ ಯಾವುದೇ ಪ್ರಾಪರ್ಟಿಯೂ ಅದರಲ್ಲಿ ಇರಲಿಲ್ಲ. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಘೋಷಿಸಿಕೊಂಡಿದ್ದ ಆಸ್ತಿಯ ಲೆಕ್ಕ ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ. ಆದರೆ ಈಗ ಅವರ ಮಗನ ಬಳಿ ಇರೋ ಆಸ್ತಿ ಜಸ್ಟ್ ಐದು ಕೋಟಿ. ಯದುವೀರ್ ಮತ್ತು ಪತ್ನಿ ತ್ರಿಷಿಕಾರ ಆಸ್ತಿ ಲೆಕ್ಕ ಸೇರಿಸಿದ್ರೂ ಅಷ್ಟೇ, ಅಪ್ಪ ಅಮ್ಮನ ಟೋಟಲ್ ಆಸ್ತಿಯ ಹತ್ತಿರಕ್ಕೂ ಬರೋಕೆ ಸಾಧ್ಯವಿಲ್ಲ. ಯಾಕೆ ಅಷ್ಟಕ್ಕೂ ಆಸ್ತಿ ಏನಾಯ್ತು? ಬಹುಶಃ ಲೆಕ್ಕದ ಪ್ರಕಾರ ಆಸ್ತಿ ಯದುವೀರ್ ಅವರಿಗೆ ಟ್ರಾನ್ಸ್ಫರ್ ಆಗಿಲ್ಲ ಎನ್ನಬಹುದಷ್ಟೇ. ಶ್ರೀಕಂಠದತ್ತ ಒಡೆಯರ್ ಮೃತರಾದ ನಂತರ ಸಹಜವಾಗಿಯೇ ಅವರ ಹೆಸರಲ್ಲಿದ್ದ ಅಷ್ಟು ಆಸ್ತಿ ಪತ್ನಿ ಪ್ರಮೋದಾದೇವಿ ಒಡೆಯರ್ ಅವರ ಹೆಸರಿಗೆ ಹೋಗುತ್ತೆ. ಪ್ರಮೋದಾದೇವಿ ಯದುವೀರ್ ಅವರನ್ನ ಮಗ ಅಂತ ಸ್ವೀಕರಿಸಿದ್ರು ಆಸ್ತಿಯ ಹಕ್ಕುಗಳನ್ನ ಇನ್ನೂ ವರ್ಗಾವಣೆ ಮಾಡಿಲ್ಲ. ಅವುಗಳು ಕಾನೂನು ಪ್ರಕಾರ ಪ್ರಮೋದಾದೇವಿ ಅವರಿಂದ ಮಗ ಯದುವೀರ್ ಅವರ ಹೆಸರಿಗೆ ಅಧಿಕೃತವಾಗಿ ಟ್ರಾನ್ಸ್ಫರ್ ಆಗಿಲ್ಲ. ಅಷ್ಟೇ ಅಲ್ಲ, ಯದುವೀರ್ ಅವರಿಗೆ ಸದ್ಯದ ಪ್ರಕಾರ ರಾಜರ ಆಸ್ತಿಯ ಮೇಲೆ ಕಾನೂನಾತ್ಮಕ ಹಕ್ಕಿಲ್ಲ ಎನ್ನಬಹುದಷ್ಟೇ. ಆದರೆ ಅಪ್ಪ ಶ್ರೀಕಂಠದತ್ತ ಒಡೆಯರ್ ಅವರ ಆಸ್ತಿ, ಆ ವೈಭವ, ಮಹಾರಾಜರು ಎಂದು ಕರೆಯುತ್ತಿದ್ದ ಜನರಿಗೆ ಅಯ್ಯೋ ಇಷ್ಟೇನ ಅನಿಸಿದ್ರೆ ಸಹಜಾನೇ ಬಿಡಿ. ಯಾರ್ಯಾರೋ ಎಲೆಕ್ಷನ್ಗೆ ನಿಂತಾಗ ಅವರ ಆಸ್ತಿಯ ಲೆಕ್ಕ ನೋಡಿ ಅಬ್ಬಬ್ಬಾ ಎಲ್ಲಿಂದ ಬಂತಪ್ಪ ಇವರಿಗೆ ಇಷ್ಟೊಂದು ಕೋಟಿ ಕೋಟಿ ದುಡ್ಡು ಅಂತ ಅಚ್ಚರಿ ಪಟ್ಟುಕೊಳ್ತಾ ಇದ್ದ ಜನರಿಗೆ ಮೈಸೂರು ಮಹಾರಾಜರ ಆಸ್ತಿಯ ಲೆಕ್ಕ ನೋಡಿ ಇಷ್ಟೇನಾ, ಬರೀ ಐದು ಕೋಟಿನ ಅನ್ನಿಸಿದ್ರೆ ತಪ್ಪೇನಿಲ್ಲ, ಅದು ಸಹಜ.